Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಅಳವಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹದಿನೆಂಟನೇ ಕ್ರಸ್ಟ್ ಗೇಟ್ ತೆರವು ಬಳಿಕ ಇದೀಗ ಇಪ್ಪತ್ತನೇ ಕ್ರಸ್ಟ್ ಗೇಟ್ ತೆರವು ಕಾರ್ಯ ನಡೀತಾ ಇದೆ. ಒಂದೊಂದಾಗಿಯೇ ಕ್ರಸ್ಟ್ ಗೇಟ್ಗಳನ್ನು ತೆರವು ಮಾಡ್ತಿದ್ದಾರೆ ಸಿಬ್ಬಂದಿಗಳು. ನುರಿತ ತಾಂತ್ರಿಕರು ಹಾಗೂ ಕಾರ್ಮಿಕರಿಂದ ಗೇಟ್ ತೆರವು ಕಾರ್ಯ ನಡೀತಾ ಇದೆ. ತುಂಗಭದ್ರಾ ಜಲಾಶಯದ ಆಡಳಿತ ಮಂಡಳಿಯಿಂದ ಕಾರ್ಯ ಸಾಗ್ತಾ ಇದೆ. ಕ್ರಸ್ಟ್ ಗೇಟ್ ಅಳವಡಿಕೆಗಾಗಿ ನದಿಗೆ ಐದು ಸಾವಿರ ಕ್ಯೂಸೆಕ್ ನೀರನ್ನು ಹರಿಸಲಾಗ್ತಾ ಇದೆ. ಇನ್ನು ಜಲಾಶಯದಲ್ಲಿ ಗೇಟ್ ಅಳವಡಿಕೆಗೆ ನೀರಿನ ಮಟ್ಟ ಒಂದು ಸಾವಿರದ ಆರುನೂರ ಹದಿಮೂರು ಅಡಿ ತಲುಪಬೇಕಿದೆ. ಹಾಗಾಗಿ ಆಂಧ್ರ ಪ್ರದೇಶದ ಕೋಟಾದಡಿ ನದಿಗೆ ಐದು ಸಾವಿರ ಕ್ಯೂಸೆಕ್ ನೀರನ್ನ ಹರಿಬಿಡಲಾಗಿದೆ. ನೀರು ಬಿಡುವ ಸಂಬಂಧ ತ್ರಿವಳಿ ರಾಜ್ಯಗಳ ಇಂಜಿನಿಯರ್ಗಳ ಸಭೆಯಲ್ಲಿ ಮಹತ್ವದ ನಿರ್ಣಯ ಕೈಗೊಳ್ಳಲಾಗಿದೆ. ಹತ್ತು ದಿನಗಳವರೆಗೆ ನದಿಗೆ ನೀರನ್ನು ಹರಿಸಲಾಗುತ್ತೆ. ಜಲಾಶಯದ ನೀರಿನ ಮಟ್ಟ ನಲವತ್ಮೂರು ಟಿಎಂಸಿ ಇಳಿದ್ರೆ ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡಲಾಗುತ್ತೆ. ಇನ್ನು ಇಪ್ಪತ್ತು ಟಿಎಂಸಿ ನೀರು ಖಾಲಿ ಮಾಡಬೇಕಿದೆ.